ಹೇಗಿದೆ?
So it was very nice.
ಏನ್ ಇಷ್ಟ ಆಯ್ತು?
Siddharth acting ತುಂಬಾ ಚೆನ್ನಾಗಿತ್ತು and it was very emotional.
ಏನ್ ಇಷ್ಟ ಆಯ್ತು ಮೇಡಮ್?
ಇಷ್ಟ ಹೋಲ್ ಮೂವಿ ಆಕ್ಟಿಂಗ್ ಚೆನ್ನಾಗಿತ್ತು, emotions, love love story was very nice. ಸ್ವಲ್ಪ ಬಂತು, ಬಟ್ ಕಂಟ್ರೋಲ್ ಮಾಡಿದೆ.
Thank you.
Okay.
Madam, ಹೇಗಿದೆ?
ಅಯ್ಯೋ, ಮೂವಿ ಅಂತೂ ಸಕ್ಕತ್ತಾಗಿದೆ. ಆಮ್, ಹೆಂಗೆ ಅಂತ ಹೇಳಿದ್ರೆ, ರಿಯಲ್ ಸ್ಟೋರಿ ಈಗ್ಲೂ ಇರುತ್ತಾ, ಅದು ಈ ಕಾಲದಲ್ಲಿ ಅನ್ನೋದು ತುಂಬಾ ಎಮೋಷನಲ್ ಅಟ್ಯಾಚ್ ಬಿಲ್ಡ್ ಆಗತ್ತೆ. ಫಸ್ಟ್ ಹಾಫ್ ಅಂತೂ ಫುಲ್ ಕಾಮಿಡಿಯಲ್ಲಿ ನಗಾಡ್ಕೊಂಡಿದ್ವಿ. ಸೆಕೆಂಡ್ ಹಾಫ್ ಅಂತೂ ಎಲ್ಲಾರ್ ಕಣ್ಣಲ್ಲೂ ಮೇ ಬಿ ತುಂಬಾನೇ ಅತ್ತಿರೋ ಸೀನ್ಸ್ ಇದೆ ಅನ್ಸುತ್ತೆ. ಅಷ್ಟು ಎಮೋಷನಲ್ ಅಟ್ಯಾಚ್ಮೆಂಟ್ ಆಗುತ್ತೆ. Very nice movie.
Thank you.
Real ಲೈಫಲ್ಲಿ ಎಲ್ಲರೂ ಟ್ರೂ ಲವ್ಗೋಸ್ಕರ ಹುಡುಕ್ತಾ ಇರ್ತೀವಿ. ತುಂಬಾ ಜನ ಟ್ರೂ ಲವ್ ಅಂತ ಹೇಳ್ಬಿಟ್ಟು ಆ ಒಂದು ಹೆಸರಲ್ಲಿ ಮೋಸ ಮಾಡ್ತಿರ್ತಾರೆ. But I don't know, but movie ನೋಡಿದ್ಮೇಲೆ ನನಗಂತೂ ತುಂಬಾನೇ ಲೈಕ್ ಈ ತರ ರಿಯಲ್ ಲೈಫಲ್ಲಿ ನಿಜವಾಗ್ಲೂ ಇರ್ತಾರ ಅಂತ ಫೀಲ್ ಆಯ್ತು. ಬಟ್ ಯಾಕಂದ್ರೆ ತುಂಬಾ ಜನ ಹೆಣ್ಮಕ್ಳು ಟ್ರೂ ಲವ್ಗೋಸ್ಕರ ಹುಡುಕ್ತಾ ಇರ್ತಾರೆ. ಬಟ್ ಟ್ರೂ ಲವ್ ಅನ್ನೋ ಹೆಸರಲ್ಲಿ ಎಷ್ಟೊಂದ್ ಜನ ಮೋಸ ಮಾಡ್ತಾ ಇರ್ತೀರಾ. ದಯವಿಟ್ಟು ಈ ಮೂವಿನ ನೋಡಿ ಅರ್ಥ ಮಾಡ್ಕೊಳ್ಳಿ. ಬಟ್ ಯಾರಿಗೂ ಯಾರು ಯಾವತ್ತೂ ಮೋಸ ಮಾಡ್ಬೇಡಿ. Thank you.
Ma'am, ತುಂಬಾ ಎಮೋಷನಲ್ ಆಗಿದೆ.
ಬಟ್ ಟಚ್ ಆಯ್ತು. But we are not expecting ಅಲ್ಲ. ಬಟ್ ರಿಯಲ್ ಲೈಫಲ್ಲಿ ಎಲ್ಲರೂ ಫೇಸ್ ಮಾಡಿರ್ತೀರ. ದಿನನಿತ್ಯ ನಾವ್ ಎಷ್ಟೊಂದು ಕೇಳ್ತಾ ಇರ್ತೀವಿ, ಹುಡ್ಗ ಮೋಸ ಮಾಡ್ದ, ಹುಡ್ಗಿ ಮೋಸ ಮಾಡ್ದ, ಆ ತರ. ಸೊ ಬಟ್ ರಿಯಲ್ ಆಗಿ ಲೈಕ್ ಈ ತರ ಒಬ್ರು ಕೇರ್ ಮಾಡೋದು, ಈ ತರ ಒಬ್ರನ್ನ ನೋಡ್ಕೊಳ್ಳೋದು, like literally I am not expecting, but really really happy for this. Thank you so much for the opportunity. Thank you.
Real ಜೋಡಿ ಕೂಡ ಬಂದಿದೆ.
Yeah, thank you. ಅದು ನೋಡಿ ಇನ್ನೂ ಖುಷಿ ಆಯ್ತು ಆಕ್ಚುಲಿ ನನಗೆ. ಬಟ್ ಅವರು ಹೇಳುವಂತ ಒಂದೊಂದು ಮಾತು, ಅವರಿಬ್ರು ಅರ್ಥ ಮಾಡ್ಕೊಂಡಿರೋ ರೀತಿ ಆಗ್ಬೋದು, ಒಬ್ರನ್ನೊಬ್ರು ಬಿಟ್ಕೊಡ್ದೆ ಹೇಳ್ತಿರೋ ವರ್ಡ್ಸ್ ಆಗ್ಬೋದು, ಲಿಟ್ರಲಿ ತುಂಬಾನೇ ಚೆನ್ನಾಗಿತ್ತು ಅಂತ ಹೇಳ್ಬೋದು. Thank you.
Thank you so much.
ಚೆನ್ನಾಗಿತ್ತು ಸರ್.
ಏನ್ ಇಷ್ಟ ಆಯ್ತು?
ಲೈಕ್ ಏನೇ ಬಂದ್ರೂ ಬಿಟ್ಕೊಡ್ಬಾರ್ದು, ಒಬ್ರಿಗೊಬ್ರು ಯಾವಾಗ್ಲೂ ಜೊತೆಗಿರ್ಬೇಕು ಅನ್ನೋದೊಂದು ಗೊತ್ತಾಯ್ತು. ಸೊ ಲೈಕ್ ಲವ್ ಲವ್ ಮಾಡಿದ್ರೆ ಒಂದ್ಸಲ ಏನೇ ಆದ್ರೂ ಬಿಟ್ಕೊಡ್ಬಾರ್ದು ಅನ್ನೋದು ಈ- ಈ ಮೂವಿಯಲ್ಲಿ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಫಸ್ಟ್ ಹಾಫ್ ಎಷ್ಟು ಲೈಕ್ ಫನ್ ಆಗಿರುತ್ತೋ, ನೆಕ್ಸ್ಟ್ ಸೆಕೆಂಡ್ ಹಾಫ್ ಅಷ್ಟೇ ಎಮೋಷನಲ್ ಆಗ್ತೀವಿ. ಮೂವಿ ತುಂಬಾ ಚೆನ್ನಾಗಿದೆ.
ರಿಯಲ್ ಜೋಡಿ ಕೂಡ ಬಂದಿದ್ದಾರೆ.
ಹಾ ಸರ್, ನೋಡಿದೆ. ತುಂಬಾ ಖುಷಿ ಆಯ್ತು ನೋಡೋದಕ್ಕೆ. ಈಗಿನ ಕಾಲ ಈಗಿನ ಕಾಲದಲ್ಲಿ ಅಂತವ್ರು ಸಿಗೋದು ತುಂಬಾ ಲೈಕ್ ಕಷ್ಟ. ಬಟ್ ಮೂವಿ ನೋಡಿ ತುಂಬಾ ಇಷ್ಟ.
ನೀವೇನಾದ್ರೂ ಅಳಿದ್ರಾ?
ಇಲ್ಲ, ಹಾ, ಸ್ವಲ್ಪ ಎಮೋಷನಲ್ ಆದೆ ಸರ್ ಸೆಕೆಂಡ್ ಪಾರ್ಟ್ ಅಲ್ಲಿ.
Thank you.
Thank you sir.